ಬ್ರೇಕಿಂಗ್ ನ್ಯೂಸ್: ಈ ಹಣ್ಣನ್ನು ತಿಂದರೆ ಕೈ ಕೂಡ ಸಿಹಿಯಾಗುತ್ತಂತೆ. ಯಾವುದು ಈ ಹಣ್ಣು, ಎಲ್ಲಿ ಸಿಗುತ್ತೆ, ಬನ್ನಿ ನೋಡೋಣ. ಈಗಾಗಲೇ ಬಂದ ಮಾಹಿತಿ ಪ್ರಕಾರ ಈ ಗಿಡವು ಚೇಳೂರಿನ ಒಂದು ಫಾರ್ಮ್ ನಲ್ಲಿ ದೊರಕುತ್ತಿದೆ. ಅದು ಫಾರ್ಮ್ ಯಾವುದೆಂದ್ರೆ ಚೇಳೂರಿನ ವರಹರೂಪ ಫಾರ್ಮ್. ಈ ಫಾರ್ಮ್ ನಲ್ಲಿ ತರಕಾರಿ ಮತ್ತು ಹಣ್ಣುಗಳನ್ನು ಯಾವುದೇ ರಾಸಾಯನಿಕ ಗೊಬ್ಬರ ಉಪಯೋಗಿಸದೆ ಕೇವಲ ಅಲ್ಲೇ ತಯಾರಾದ ಸಾವಯವ ಗೊಬ್ಬರ ಉಪಯೋಗಿಸಿ ಬೆಳೆಸಲಾಗುತ್ತದೆ. ಹೀಗಾಗಿ ಇವುಗಳು ನೀವು ಮಾರ್ಕೆಟ್ ಇಂದ ಕೊಳ್ಳುವಂತಹ ಹಣ್ಣು ತರಕಾರಿಗಳಿಂದ ರುಚಿಕರವಾಗಿಯೂ ಆರೋಗ್ಯಕರವಾಗಿಯೂ ಇರುತ್ತದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಹಣ್ಣೇ ಪವಾಡ. ಈ ಪವಾಡದ ವಿಶೇಷತೆಗಳನ್ನು ತಿಳಿಯಲು ನಮ್ಮ ರಿಪೋರ್ಟರ್ ಆದಂತಹ ಪ್ರವೀಣ್ ಅವರು ಈಗಾಗಲೇ ಸ್ಥಳದಲ್ಲಿ ಇದ್ದಾರೆ. ಅವರನ್ನೇ ನೇರವಾಗಿ ಕೇಳೋಣ. ಹಲೋ ಪ್ರವೀಣ್ ಅವರೇ, ಕೇಳಿಸ್ತಿದ್ಯಾ?
ಹಾ ವಿಕಾಸ್, ಕೇಳಿಸ್ತಿದೆ. ಎಸ್ ವಿಕಾಸ್, ನಾನು ಈಗಾಗಲೇ ಫಾರ್ಮಲ್ಲಿ ಇದ್ದೇನೆ.
ನಿಮಗೇನಾದ್ರೂ ಈ ಹಣ್ಣಿನ ಬಗ್ಗೆ ಮಾಹಿತಿ ದೊರಕಿದ್ಯಾ ಪ್ರವೀಣ್ ಅವರೇ?
ಹೌದು, ನನಗೆ ದೊರಕಿರುವಂತಹ ಮಾಹಿತಿಯ ಪ್ರಕಾರ ಈ ಪವಾಡದ ಹಣ್ಣಿನ ಹೆಸರೇ miracle fruit. ಈ ಹಣ್ಣನ್ನು ತಿಂದ ನಂತರ ನಿಂಬೆ ಕೂಡ ಸಿಹಿಯಾಗಿ ಟೇಸ್ಟ್ ಆಗಿರುತ್ತಂತೆ.
ಹಾಗಾದ್ರೆ ಈ ಹಣ್ಣಿನ ಎಫೆಕ್ಟ್ ಐದು ನಿಮಿಷ ಇರ್ಬೋದಾ ಪ್ರವೀಣ್?
ಹೌದು ವಿಕಾಸ್, ಒಳ್ಳೆ ಕ್ವಶನ್. ಆದ್ರೆ ಈ ಹಣ್ಣಿನ ಎಫೆಕ್ಟ್ ಕೇವಲ ಐದು ನಿಮಿಷ ಅಲ್ಲ, ಮೂವತ್ತು ನಿಮಿಷದಿಂದ ಎರಡು ಗಂಟೆವರೆಗೆ ಎಫೆಕ್ಟ್ ಇರುತ್ತದೆ. ಕೀಮೋಥೆರಪಿ ರೋಗಿಗಳಿಗೆ ಸಹಾಯ ಮಾಡುತ್ತದೆ ಹಾಗೂ ಶುಗರ್ಲೆಸ್ ಡಯಟ್ಗೆ ತುಂಬಾ ಒಳ್ಳೆಯದು. ಇದರ ಆಂಟಿ ಆಕ್ಸಿಡೆಂಟ್ಗಳು ಇದ್ದು ಒಟ್ಟಾರೆ ಇದು ಹೆಲ್ತ್ ಬೂಸ್ಟ್ ಮಾಡುತ್ತೆ.
Thank you Praveen, ಒಳ್ಳೆ ಮಾಹಿತಿ. ಈಗಾಗಲೇ ನಮ್ಮ ಇನ್ನೊಬ್ರು ರಿಪೋರ್ಟರ್ ಆದಂತಹ ಪುನೀತ್ ಅವರು ಆ ಪವಾಡ ಹಣ್ಣನ್ನು ಪರಿಶೀಲಿಸ್ತಿದ್ದಾರೆ. ಬನ್ನಿ ಅವರನ್ನು ಮಾತಾಡಿಸೋಣ. ಹಲೋ ಪುನೀತ್, ಪುನೀತ್ ಅವರೇ ಕೇಳ್ತಿದ್ಯಾ ನಿಮ್ಗೆ?
ಹಾ ಹೌದು ವಿಕಾಸ್, ಹೌದು. ನಾವಿವಾಗ ಅದೇ ಪರಿಶೀಲನೆ ಮಾಡ್ತಿದ್ದೇವೆ. ಇಲ್ಲೇ ಗಿಡ ಇದೆ ಅಂತ ಹೇಳ್ತಿದ್ದಾರೆ, ಬನ್ನಿ ನೋಡಕ್ ಹೋಗೋಣ. ಇದುವೇ ಆ ಪವಾಡದ ಗಿಡ. ಇಲ್ಲಿ ಸಣ್ಣ ಸಣ್ಣ ಹಣ್ಣು ಕಾಣ್ತಿದೆ ಅಲ್ಲ, ಕೆಂಪು ಕೆಂಪು, ಅದುವೇ miracle fruit. ಇದು ಇಷ್ಟೇ ಅಲ್ಲ, ಐದರಿಂದ ಹದಿನೈದು ಮೀಟರ್ ಎತ್ತರ ಬೆಳೆಯುತ್ತಂತೆ.
ಪುನೀತ್, ಆ ಫಾರ್ಮ್ ನಲ್ಲಿ ಸಂಬಂಧಪಟ್ಟ ವ್ಯಕ್ತಿ ಯಾರಾದ್ರು ಇದ್ದಾರಾ?
ಹಾ ಹೌದು ವಿಕಾಸ್, ಈ ಫಾರ್ಮ್ನ ಸಿಸ್ಟಮ್ ಅಡ್ಮಿನ್ ಆಗಿರುವಂತಹ ವೀಕ್ಷ ಅವರು ನಮ್ಮೊಂದಿಗಿದ್ದಾರೆ, ಬನ್ನಿ ಮಾತಾಡ್ಸೋಣ. ಹಾ ವೀಕ್ಷ ಅವರೇ, ಈ ಹಣ್ಣು ತಿಂದ್ರೆ ಕೈದದು ಸಿಹಿ ಅನ್ಸುತ್ತಂತೆ, ಅದರ ರಹಸ್ಯದ ಬಗ್ಗೆ ಹೇಳಿ.
ಹಣ್ಣಿನಲ್ಲಿ ಮಿರಾಕ್ಯುಲಿನ್ ಅಂತ ಪ್ರೋಟೀನ್ ಇದೆ. ಅದು ನಾಲಿಗೆಯ ಸ್ವೀಟ್ ರಿಸೆಪ್ಟರ್ಗಳನ್ನು ಬದಲಾಯಿಸಿ ಹುಳಿ ವಸ್ತುಗಳನ್ನು ಸಿಹಿಯಾಗಿ ಮಾಡುತ್ತದೆ.
ಈ ಗಿಡವನ್ನು ಮನೆಯಲ್ಲಿ ಬೆಳೆಸಬಹುದಾ?
ಹೌದು, ಈ ಗಿಡವನ್ನು ಮನೆಯಲ್ಲೇ ಬೆಳೆಸಬಹುದು. ಇದು ಎರಡರಿಂದ ಮೂರು ವರ್ಷದೊಳಗೆ ಹಣ್ಣು ಕೊಡುತ್ತದೆ. ಬನ್ನಿ, ಈ ಹಣ್ಣಿನ ರುಚಿ ನೋಡೋಣ ಹಾಗೂ ಬೇರೆ ಹಣ್ಣಿನ ರುಚಿ ನೋಡೋಣ.
Thank you ವೀಕ್ಷ ಅವರೇ, ಈ ಹಣ್ಣಿನ ಬಗ್ಗೆ ಮಾಹಿತಿ ನೀಡಿದ್ದಕ್ಕೆ. ಸೊ ಬನ್ನಿ ಇವಾಗ ಹುಳಿ ಹಣ್ಣನ್ನು ತಿಂದು ನೋಡುವ ಯಾವ ರೀತಿ ಡಿಫ್ರೆನ್ಸ್ ಬರುತ್ತೆ ಅಂತ. ಬನ್ನಿ. ನಾವು ಇವಾಗ ಬಾಕುಪರಿ ಹಣ್ಣಿನ ಹತ್ರ ಇದ್ದೇವೆ. ಇದು ಲಾಸ್ಟ್ ವಿಡಿಯೋದಲ್ಲಿ ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೇವೆ, ವರರೂಪ ಚಾನಲ್ ಚೆಕ್ ಮಾಡಿ. ಆ್ಯಂಡ್ ಇದು ಹಣ್ಣು ಯೂಶ್ವಲಿ ಹುಳಿ ಆಗಿರ್ತದೆ. ಇವಾಗ ನಾನು ಆ miracle fruit ತಿಂದು ಈ ಹಣ್ಣನ್ನು ಟೇಸ್ಟ್ ಮಾಡ್ತೇನೆ, ಯಾವ ರೀತಿ ಅನಿಸುತ್ತೆ ಅಂತ ಹೇಳ್ತೀನಿ.
ಸೀರಿಯಸ್ಲಿ ಹೇಳ್ತೀನಿ, ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ, ಭಾಳ ಸಿಹಿ ಇದೆ.
ಧನ್ಯವಾದಗಳು ಪುನೀತ್, ಅದ್ಭುತವಾದಂಥ ಮಾಹಿತಿ. ಹೇಗಿತ್ತು ಈ ಮಿರಾಕಲ್ ಫ್ರೂಟ್ನ ವಿಶೇಷತೆ? ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮುಂದಿನ ವೀಕ್ ಸಿಗೋಣ ಒಂದು ಹೊಸ ಸಸ್ಯದೊಂದಿಗೆ. ನಾನು ನಿಮ್ಮ Vikas, signing off from V R F News. Follow us for more such interesting content.